ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಯವರು ಎಷ್ಟು ಒಳ್ಳೆಯವರಪ್ಪ. ಮಳೆ ಬಂದರೆ ಸಾಕು ಅಥವಾ ಮಳೆ ಬರುತ್ತೆ ಅಂತ ಒಂದು ಅಂದಾಜಿದ್ರೆ ಸಾಕು, ರಜೆ ಕೊಟ್ಬಿಡ್ತಾರೆ. ಎಷ್ಟು ಒಳ್ಳೆಯದು. ಇಂಥ ಜಿಲ್ಲಾಧಿಕಾರಿಯವರು ನಮಗೆ ಯಾವತ್ತೂ ಬೇಕು ಅಂಥೇಳಿ ಮಕ್ಕಳು ತುಂಬ ಖುಷಿಯಿಂದ ಈ ಮಳೆಗಾಲವನ್ನು ಕಳೀತಾ ಇರ್ಬೋದು. ಆದರೆ ಅವರಿಗೆ ಗೊತ್ತಿಲ್ಲ, ಆ ರಜೆಗಳೆಲ್ಲ ಇನ್ನೊಂದು ದಿನ ಕ್ಲಾಸಲ್ಲಿ ಪಾಠವನ್ನು ಕೇಳುವ ಮೂಲಕ ಕಳಿಬೇಕಾಗತ್ತೆ ಅಂತ. ಹೌದು, ದಕ್ಷಿಣ ಕನ್ನಡ ಶಾಲಾ ಕಾಲೇಜುಗಳಿಗೆ ಈ ವರ್ಷ ಕೊಟ್ಟಿರುವ 13 ದಿನಗಳ ಮಳೆಯ ರಜೆಯನ್ನು ಸರಿತೂಗಿಸಲಿಕ್ಕೆ 26 ಶನಿವಾರಗಳನ್ನು ಆಯ್ದುಕೊಳ್ಳಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಬಾರಿ ಮಳೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ದಿನ ರಜೆ ನೀಡಲಾಗಿತ್ತು. ಈ ರಜೆಗಳನ್ನು ಸರಿದೂಗಿಸಲಿಕ್ಕೆ ಶನಿವಾರ ಮಳೆ ದಿನಗಳ ರಜೆ ಎಂದು ಅದನ್ನು ಶಿಕ್ಷಣ ಇಲಾಖೆ ಸರಿದೂಗಿಸಲು ಮುಂದಾಗಿದೆ. ಈ ನಿಟ್ಟಿನಲ್ಲಿ ಮುಂದಿನ 26 ಶನಿವಾರಗಳನ್ನು ಬಳಕೆ ಮಾಡಿಕೊಳ್ಳಲು ಸಿದ್ಧವಾಗಿದೆ ಎನ್ನುವಂಥ ಮಾಹಿತಿ ನಮಗೆ ಸಿಕ್ಕಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯಿಂದ ಈ ವರ್ಷ ಜಿಲ್ಲಾಡಳಿತ 13 ದಿನಗಳ ಶಾಲಾ ಕಾಲೇಜುಗಳಿಗೆ ರಜೆ ನೀಡಿತ್ತು. ಈ ರಜೆಯ ಪ್ಯಾಚಪ್ಗಾಗಿ ಶಿಕ್ಷಣ ಇಲಾಖೆ ಈಗ ಸಜ್ಜಾಗಿದ್ದು, ಈ ಶೈಕ್ಷಣಿಕ ವರ್ಷದ 26 ಶನಿವಾರಗಳನ್ನು ಬಳಸಿಕೊಳ್ಳಲು ಚಿಂತನೆ ನಡೆಸಲಾಗಿದೆ. ಈ ಪ್ರಕಾರ 13 ಮಳೆ ರಜೆಗಳಿಗೆ 26 ಶನಿವಾರಗಳು ಬಲಿಯಾಗಲಿಕ್ಕಿವೆ. ಕ್ರಿಸ್ಮಸ್, ದಸರಾ ರಜೆಗೂ ಕತ್ತರಿ ಹಾಕಲು ಯೋಜನೆ ರೂಪಿಸಲಾಗಿದೆ. ಕಳೆದ ಕೆಲವು ವರ್ಷಗಳಿಂದ ಮಳೆಗಾಗಿ ರಜೆ ನೀಡುವುದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲೇ ಮೊದಲ ಸ್ಥಾನದಲ್ಲಿದೆ. ಶೈಕ್ಷಣಿಕ ವರ್ಷದ ಆರಂಭದಲ್ಲೇ ಮಳೆಯಿಂದಾಗಿ ಸಾಲು ಸಾಲು ರಜೆಗಳು ಪಾಠ ಪ್ರವಚನಕ್ಕೆ ಸಾಕಷ್ಟು ಹೊಡೆತ ನೀಡುತ್ತಾ ಸಾಗಿದ್ದವು. ಆದರೆ ರಜೆಗೆ ಪೂರಕವಾಗುವಂತೆ ಹೆಚ್ಚುವರಿ ತರಗತಿ ನಡೆಸುವ ಚಿಂತನೆ ನಡೆದರೂ ಅದು ಪೂರ್ಣ ರೂಪದಲ್ಲಿ ಸಾಕಾರಗೊಳ್ಳುವಲ್ಲಿ ವಿಫಲವಾಗುತ್ತಿದೆ ಎಂದು ಶಿಕ್ಷಣ ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಜಿಲ್ಲೆಯ ಪಿಯು ಕಾಲೇಜುಗಳಿಗೆ ಈ ಬಾರಿ ನೀಡಿರುವ ರಜೆಗಳನ್ನು ಸರಿದೂಗಿಸಲು ಶನಿವಾರ ಇಡೀ ದಿನ ರಜೆ, ಭಾನುವಾರ ಕೂಡ ತರಗತಿ ನಡೆಸಲು ಚಿಂತನೆ ನಡೆಸಲಾಗಿದೆ. ಆದರೆ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಭಾನುವಾರ ಹೆಚ್ಚಾಗಿ ಸಿಇಟಿ, ನೀಟ್, ಜೆಇಇ ಯಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಗೆ ಹೋಗುವುದರಿಂದ ಭಾನುವಾರ ಪಿಯು ತರಗತಿ ನಡೆಸುವ ವಿಚಾರದಲ್ಲಿ ಇನ್ನೂ ಒಮ್ಮತ ಮೂಡುತ್ತಿಲ್ಲ. ಕೆಲವು ಕಾಲೇಜುಗಳು ಈಗಾಗಲೇ ಶನಿವಾರ ಇಡೀ ದಿನ ತರಗತಿಯನ್ನು ನಡೆಸಲಾರಂಭಿಸಿದರೆ, ಕೆಲವು ಕಾಲೇಜಿನವರು ಶೀಘ್ರ ನಿರ್ಧಾರವನ್ನು ಕೈಗೊಳ್ಳಲಿದ್ದಾರೆ.